ಅವ ಗೀತಾ, ಗೀತಾ, ವಾರವಿಲ್ಲಿ ಬಂದೆ ಅತ್ತೆ, ಬಂದೆ. ಹೇಳ್ರಿ ಅತ್ತೆ, ಹಂಗ್ ಕರಿತಿದ್ರಿ ಯಾಕೆ? ಹುಷಾರಿಲ್ವೇ? ಓ ಇಲ್ಲ, ಹುಷಾರೈತಿ. ಈಗ ಮನೆ ಕಂಡಿದ್ನಲ್ಲ, ಅದಕ್ಕೆ ಯಾಕೆ ಒಂಥರ ಸುಸ್ತಾಗ್ತೈತ್ ನೋಡು. ಇವ್ರ ಮನೆಗೆ ಸೀಮಂತ ಕರಿ ಕರ್ದಿದ್ರಲ್ಲವ, ರಾಮಕ್ಕನ ಮನೆಗೆ ಹೋಗಲ್ಲೇ? ನಂಗೊಂದು ಹೋಗಕ್ಕಾಗಕ್ಕಿಲ್ಲ, ನಾಳೆ ಬೆಳಗ್ಗೆ ಹೋಗ್ಬಾ. ನೀನ್ ಮತ್ತೆ ನಾಳೆ ಬೆಳಗ್ಗೆ ಹೇಳಿದ್ರೆ ಈಗ ಹೇಳ್ತಾ ಇದೀಯ ಅಂತೀಯ ಅಂತ ನಾನು ಮುಂಚೆಗೆ ಹೇಳ್ತಾ ಇದ್ದೀನಿ, ಹೋಗಿ ಬಂದ್ಬಿಡು ಆಯ್ತೇ? ಹ್ಮ್, ಇರ್ಲಿ ಬಿಡ್ರಿ ಅತ್ತೀರ, ನೀವೇ ಹೋಗ್ಬರ್ರಿ, ನನ್ಗೆ ಯಾಕೋ ಹೋಗಂಗಾಗಿಲ್ಲ, ಆ, ನೀವೇ ಹೋಗಿ ಬಂದ್ಬಿಡ್ರಿ. ಅಯ್ಯ, ಅದ್ಯಾಕಂಗಂದಿಯವ? ಅಯ್ಯ, ಹೋಗು ಹೋಗ್ಬಾ, ಇಲ್ಲೇ ಅಲ್ಲ ಹತ್ರ. ಅದಕ್ಕೆ ನೀನು ಮತ್ತೆ ನಾಳೆ ಹೇಳಿದ್ರೆ ಈಗ ಹೇಳ್ತಿದ್ದೀರ ಅಂತೀರ ಅಂತ ನಾನು ಮುಂಚೆಗೆ ಹೇಳ್ತಿದ್ದೀನಿ, ಮತ್ತು ನೀವು ಹೋಗಲ್ಲ ಅಂತೀಯ. ಗುಂಡು ಕರ್ಕೊಂಡು ಒಂದ್ ಕ್ಷಣ ಮತ್ತೆ ಹಿಂಗೆ ಹೋಗಿ ಊಟ ಮಾಡ್ಕೊಂಡು ಹುಡುಗಿ ಮೊಯ್ ಕೊಟ್ಟು ಬಂದ್ಬಿಡು, ಏನಾಗ್ತತಿ? ಸುಮಕ್ಕ, ಆ, ಇಲ್ಲೇ ಇದೆಯಾ? ಏನು ಅತ್ತೆ ಸೊಸೆ ಮಾತಾಡ್ಕೊಂತ ನಿಂತಿರಂಗಿದ್ದೀರಿ? ನಂಗೊಂಚೂರು ಹೇಳ್ರಿ ಏನು? ಅಲ್ಲಿ ನೋಡಿ ಶಶಿ, ಆ, ನಾಳೆ ರಂಗೋ ಮನೆಗೆ ಇದೈತಲ್ಲ ಶ್ರೀಮಂತ ಕಾರ್ಯ, ಹೋಗ್ಬಾ ಅಂತಂದ್ರೆ ಈ ಹುಡುಗಿ ನನ್ನ ಮಾತೆ ಕೇಳಕ್ಕಿಲ್ಲ. ಹೇಳ್ತಾ ಹೇಳ್ತಿದ್ದೀನಿ, ಮತ್ತೆ ನಾಳೆ ಹೇಳಿದ್ರೆ ಇದು ಮಾಡ್ಕೊಂತಾಳೆ ಅಂತ ಇವಾಗ ಹೇಳ್ತಿದ್ದೀನಿ, ಹೋಗು ಅಂದ್ರೆ ಹೋಗಕ್ಕಿಲ್ಲ ನೋಡ, ಹಂಗ್ ಮಾಡ್ತಾಳೆ. ಯಾಕೆ ಅಂತ ಹೇಳಂಗಿಲ್ಲ. ಯಾಕಮ್ಮ? ಬಾ, ನಾನು ಹೋಗ್ತೀನಿ ನಾಳೆಗೆ. ಆ, ನಿನ್ನ ಮನೆ ತಾವ್ ಬಂದ್ರೆ ಹಂಗೆ ಜೊತೆಗೆ ಹೋಗಿ ಉಣ್ಕೊಂಡ್ ಬಂದ್ಬಿಡೋಣಂತೆ. ಏನಾಯ್ತದೆ ಹೋದ್ರೆ? ಅಯ್ಯ, ಒಂಚೂರು ಹೋಗ್ಬೇಕು ಕರ್ದು ಮನೆ ತಾವ. ಅವರು ನಮ್ಮನೆಗೆ ಏನಾರ ಫಂಕ್ಷನ್ ಅದ ಬರಕ್ಕಿಲ್ಲ, ನಾವು ಹಂಗೆ ಹೋಗಿ ಬರಕ್ಕವ. ಏ ನಿಂಗೆ ಗೊತ್ತಾಗಕ್ಕಿಲ್ಲ ಶಶಕ್ಕ, ಸುಮ್ಕಿರು. ನಾನು ಯಾಕೆ ಹೋಗಕ್ಕಿಲ್ಲ ಅಂತಿದ್ನಿ ಅಂತ ನಿಮಗೆ ಅರ್ಥನೇ ಆಯ್ತಿಲ್ಲ. ಏನು ಹುಡುಗಿ, ಅಯ್ಯ ಅಯ್ಯ ಅಯ್ಯ, ಬಾಯ್ ಬಿಟ್ರು ಹೇಳಿದ್ರೆ ಅರ್ಥ ಆಗ್ತಾನೆ, ಯಾಕೆ ಹೆಂಗ್ ಮಾಡ್ತಿದೀಯ ಹೇಳು. ಏ ಬಿಡತ್ತೆ, ಸೀಮಂತ್ ಕರಿಯೋಕೆ ಏನು ಹೋಗೋಣ, ನಂಗೂ ಏನು ಮಕ್ಕಳಾಗಿಲ್ಲಲೇ. ಮೊನ್ನೆ ಕುಂಕುಮ ಇಸ್ಕೊಂಬರಕ್ ಹೋಯ್ತವ, ಅವ್ರವ್ರೆ ಮಾತಾಡ್ಕೊಂತಿದ್ರು, ಓ ಈ ಹುಡುಗಿಗೇನು ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ. ನಂಗೆ ಅವತ್ತೇ ಬೇಜಾರಾಯ್ತು ನೋಡಿ. ಮತ್ತೆ ಇವಾಗ ಸೀಮಂತ ಕಾರ್ಯ ಬೇರೆ, ಮಗ ಫಸ್ಟ್ಗೆನೆ ನೋಡಕ್ಕೆ ನಾವೇ ಹೋದ್ರೆ ಹೆಂಗಿರ್ತದೆ ಹೇಳು? ಮತ್ತು ಹಂಗೆ ಮಾತಾಡ್ಕೊಂತಾರ ಕಣತೆ, ಅದಕ್ಕೆ ಹೋಗಕ್ಕಿಲ್ಲ ನಾನು. ಅಯ್ಯೋ ದೇವ್ರೆ, ಏನು ಮದುವೆ ಆಗಿ ಹತ್ತು ವರ್ಷ ಆಗೈತೆ ಹುಡುಗಿ, ಜನ ಅಂತಾರೆ ನೂರ ಒಂದ್ ಮಾತಾಡ್ತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕಾಯ್ತದ? ದೇವ್ರು ಕೊಡೋದನ್ನೆಲ್ಲ ಮೊನ್ಸಾರ್ ಮಾಡಿ ಇಡ್ತಾನದ ಅಲ್ಲೇ. ಹಂಗಂತಾರೆ ಹಿಂಗಂತಾರೆ ಅಂತ ಅನ್ನಕ್ಕೆ ಅದ್ಯಾವಳು ಮಾತಾಡ್ದಾಳು? ನೀನು ಅವತ್ತು ನಾನು ಅಲ್ಲೇ ಪಕ್ಕಕ್ಕಿದ್ದ, ನನ್ಗೆ ಹೇಳಕ್ಕಿಲ್ವೇ? ಅಯ್ಯೇ, ನಮ್ಮೂರ್ ಹೆಂಗ್ಸ್ರು ತೀಟೆ ಪೋಟಿ ಮಾಡಕ್ ಹಂಗೆ ಮುಂದಿರ್ತಾರ ನೋಡು. ನನಗೆ ಹೇಳಿದ್ರೆ ನಾನು ಅಲ್ಲೇ ಅಡ್ರೆಸ್ತಿದ್ದೆ ಅವರಿಗೆ. ಅಯ್ಯೋ, ಅದಕ್ಕೆ ಬೇಜಾರಾಗೇನವ? ಅಯ್ಯೋನಾಗಲ್ಲ, ಹೋಗ್ಬಾ. ಅವ್ರ ಮನೆಯವರಲ್ಲ ತಾನೆ ಬಂದಿರೋರು, ಏನಾರ ಮಾತಾಡ್ಕಂದ್ಲಿ. ಅವ್ರ ಮನೆಯವ್ರು ಒಂದಿಲ್ಲ ತಾನೆ. ನಾನು ನಿಮ್ಮ ಅತ್ತೆಯಾಗಿ ನಾನೇ ಕೇಳಂಗಿಲ್ಲ, ನಾನೇ ಬೈಯಂಗಿಲ್ಲ. ಯಾರು ಅಂದಳು? ಅದನ್ನೆಲ್ಲ ಮನಸ್ಸಿನಾಗ ಇಟ್ಕೋಬೇಡ ನೀನು. ಈಗ ನೀನು ಹೋಗಂಗಾದ್ರೆ ಹೋಗು, ಬಿಡಂಗಾದ್ರೆ ಬಿಡು. ಹೇಳೋದು ಇವಾಗಿನ ಶಶಕ್ಕ, ಅದು ದೇವ್ರು ಮಾಡೋದದು. ದೇವ್ರು ಯಾವಾಗ ಕೊಡ್ತಾನ ಅವಾಗ.
ಹಾ, ಅದೇನು ನಾವು ಮಾಡ್ಕೊಳೋದಲ್ಲ ಅದು. ಎಲ್ಲಾರು ಮದುವೆ ಆದ್ಮೇಲೆ ಮಕ್ಳು ಬೇಕು ಅಂತಾನೆ ಬಯಸೋದು. ಒಬ್ಳೆ ಹೆಣ್ಣು ತಾಯಿ ಆದಾಗ್ಲೇ ಅವಳ ಜೀವನ ಸಾರ್ಥಕ ಆಗೋದು ಅಂತಾರೆ. ಅದಕ್ಕೆ ದೇವ್ರು ಕಂಡ್ಬಿಡ್ಬೇಕಲ್ವೇ? ದೇವ್ರು ಕಂಡ್ಬಿಡ್ದೇನೆ ಆಗ್ಬಿಟ್ಟತೆ. ಅಯ್ಯೋ, ಹತ್ತು ವರ್ಷ, ಹನ್ನೆರಡು ವರ್ಷ, ಇಪ್ಪತ್ತು ವರ್ಷ ಆದ್ಮೇಲೆ, ಮದುವೆಯಾಗಿ ಇಪ್ಪತ್ತು ವರ್ಷ ಆದ್ಮೇಲೆ ಮಗ ಕಂಡಿರೋರು ಅದಾರೆ. ಹಾ, ನಾನು ಎಂದಾರ ನಿಮಗಂದಿ, ನಮ್ಮ ಮಗುಗಾರ ನಿನಗಾದ್ರು, ನೀನ್ ನಾವು ಮನೆಗಳಾರಂದ್ರೆ ಬೇಜಾರ್ ಮಾಡ್ಕೋಬೇಕು, ಊರಗಳಾರಂದ್ರೆ ಬೇಜಾರ್ ಮಾಡ್ಕೊಂತಾರೇನು? ಹೋಗ್ ಹೋಗು. ನಾವು ಎಲ್ಲದನ್ನು ಮಾಡಿದ್ವಿ, ದೇವರು ದಿಂಡ್ರು ಅಂತಾನು ಮಾಡಿದೀವಿ, ಆಸ್ಪತ್ರೆ ಅಂತಾನು ಮಾಡಿದೀವಿ. ಹಾ, ಹೇಳಿದಾರೆ ತಾನೆ ಡಾಕ್ಟ್ರು, ಆಗ್ತಾವಮ್ಮ ಇನ್ನು ಚಿಕ್ಕ ವಯಸ್ಸು ಅಂತ, ಮತ್ತೆ ತಲೆ ಕೆಡ್ಸ್ಕಿದ್ಯೆ? ಹೋಗು, ಮುಲಾಜಿಂದ ಒಂಟು ನಾಳೆ ಹೋಗುವ. ಅದು ಯಾರು ಏನಾರ ಅಂದ್ರೆ ನನ್ನ ಹತ್ರ ಹೇಳಿ ಹೇಳ್ತೀನಿ ನಾನು ನಾಳೆ. ಏ ಹೋಗಿ ಹುಡುಗಿ, ಅದನ್ನೆಲ್ಲ ತಲೆಗೆಚ್ಕೋಬೇಡ. ದೇವರು ನನ್ನ ನಮಗೆ ಯಾಕೆ ಹಿಂಗ್ ಮಾಡ್ತಾನ? ನನಗಂತೂ ಜನಗಳ ಹತ್ರನೆಲ್ಲ ಅನ್ಸ್ಕೊಂಡು ಅನ್ಸ್ಕೊಂಡು ಸಾಕಾಗೋಗಿ ತಲೆನೋವು ಬಂದು ಹೋಗ್ಬಿಟ್ಟದು. ನಾ ಮಾಡ್ಕೊಳೋದಲ್ಲ ಅನ್ನೋದು ಜನಗಳಿಗೆ ತೀರಾ ಗೊತ್ತಾಗಲ್ಲ. ಏ ಎಷ್ಟು ದಿನ ಅಂತ ಹಿಂಗೆ ಮಾತಾಡ್ತಾರೆ. ನಾವು ಹಾಸ್ಪಿಟ್ಲಿಗೆ ಹೋಗಿವಿ, ಡಾಕ್ಟರ್ ಡಾಕ್ಟ್ರು ಹೇಳಿದಾರೆ ಆಗ್ತತೆ ಅಂತೇಳಿ. ಮತ್ತು ಈ ಜನಗಳು ಆಡ್ಕೊಳೋದು ಬಿಡೋದಿಲ್ಲ. ಅವ್ರ ಮನೆಗೆ ನೂರ ಒಂದು ಸಮಸ್ಯೆ ಇರ್ತಾವ, ಅವು ನೋಡೋದಿಲ್ಲ. ಎಲ್ಗಾರ ಇನ್ನೊಬ್ರು ಮನೇಲಿ ಸೊಸೆರು ಹೋದ್ರೆ ಅವ್ರ ಬಗ್ಗೆ ಮಾತಾಡೋದನ್ನೇ ನೋಡ್ತಿರ್ತಾರೆ. ನನಗಂತೂ ಅದೆಷ್ಟು ಬೇಜಾರಾಗ್ತತೆ, ನಿಮ್ಗೆ ಹೇಳಲಿಲ್ಲ ನಾನು ಅಷ್ಟೇ. ಹಾ, ರಾಜವ್ರ ಹತ್ರ ಹೇಳ್ಕೊಂಡು ಹೋಗ್ತೆ ನಾನು. ಸುಮ್ಕಿರಿವಾಗ ಏನಾಗಲ್ಲ, ಅದನ್ನೆಲ್ಲ ನಿನ್ ಮನ್ಸಿಗೆ ಹಚ್ಕೊಬೇಡ. ಹೋಗು, ನಾಳೆ ಒಬ್ಬರಂತೆ ಹೋಗು ಅಂತ ಅನ್ಸುತ್ತು. ಆ ಈ ಗುಂಡು ಬರೋ ಟೈಮ್ ಆಯ್ತು ನೋಡ್, ಕರ್ಕೊಂಬರ್ತಿ ಏನು ಅಂತ ಅನ್ಸತ್. ಕೂತ್ಕೊಂಡಿದ್ದಕ್ಕೆ ಏನು ಮಾಡ್ತಿ ಹೋಗ್ ನೀನು. ನೋಡವ, ಮೊನ್ನೆ ಕುಂಕುಮಕ್ಕೆ ಹೋಗಿದ್ಲಲ್ಲ, ಅದು ನಾಲ್ಕು ಮನೆಗೆ ಹೋಗಿದ್ಲು. ಆ ಕೆಂಚಕ್ಕರ್ ಮನೆಗೆ ಹೋಗಿದ್ಲು, ಆಮೇಲೆ ಸುವರ್ಣಕ್ಕರ್ ಮನೆ, ಎಲ್ಲರ ಮನೆಗೆ ಹೋಗಿದ್ಲು. ಅದು ಯಾರ ಮನೆಗೆ ಒಂದುದಾರ ಏನೋ ಗೊತ್ತಿಲ್ಲ, ಹುಡುಗಿ ಮನ್ಸಿ ನೋವು ಮಾಡ್ಕೊಂಡಂತೆ. ನಮ್ಗೇನು ಗೊತ್ತಾಗಕ್ಕಿಲ್ಲ. ಈ ಜನಗಳು ಏನು ಎಲ್ಲೇ ತನಕ ಏನು ಕಲಿಯಲ್ಲವ, ನಾವು ಮುದುಕರಾಗಿ ಅರ್ಥ ಮಾಡ್ಕೊಂತೀವಿ. ಈಗನೇ ಹಂಗ್ ಮಾಡ್ತಾವೆ. ಹಾ, ಮೊದ್ಲು ಕಾಲದಂಗ್ ಮಾಡಲ್ಲ, ಈಗನೇ ಹಂಗ್ ಮಾಡ್ತದ ನೋಡು. ನನಗೆ ಒಂದ್ ಮಾತು ಹೇಳಿಲ್ಲ ಹಿಂಗ್ ಒಂದುದಾರೆ ಅಂತ. ಇಲ್ಲಾಂದ್ರೆ ನಾನ್ ಮೊನ್ನೆ ಅಲ್ಲಿ ಕಡೆ ಕೇಳಕ್ಕೆ ಕರೆಯಕ್ ಹೋಗಿತ್ತಲ್ಲ ಕೋಲಾರ, ನಾ ಮತ್ತೆ ಒಂದು ಬರ್ತಿದ್ದೆ ನೋಡವ್ರಿಗೆ. ಊಟಕ್ಕೆ ಅದೇನು ಉಳ್ ಬೀಜ್ವೆ? ಅಯ್ಯೋ, ನಾನು ಹೋಗಿದ್ದೆ ಕಣಪ್ಪ ಕುಂಕುಮಕ್ಕೆ, ಇಬ್ರು ಜೊತೆಗೆಲ್ಲ ಹೋಗಿದ್ ನಾವು. ಯಾರ ಮನೆಗೆ ಬಂದ್ರು ಅಂತ ಗೊತ್ತಿಲ್ಲ, ಗುಸ್ಗುಸ ಪಿಸ್ ಪಿಸ್ ಅನ್ನೋದು ಕೇಳಿಸ್ಕೊಂಡಾಳೆ. ಅದಕ್ಕೆ ಮನ್ಸು ಬೇಜಾರ್ ಮಾಡ್ಕೊಂಡು. ಸರಿ ಹೋಗ್ಕೊಳ್ಬಿಡು, ನಾನೇ ಹೇಳ್ತೀನಿ. ನಾಳೆ ಹೋಗ್ತೀವಲ್ಲ ಅವಾಗ ಹೇಳ್ತೀನಿ, ಜೊತೆಗೆ ಇಟ್ಟು ಕರ್ಕೊಂಬರ್ತೀವಿ. ಹ್ಮ್, ಅಷ್ಟು ಮಾಡು ಮತ್ತೆ. ತೀರಯ್ಯ ಹಿಂಗೆ ಮಾತಾಡಿದ್ರೆ ಹೆಂಗವ ಜನಗಳು? ದೇವರು ಕೊಟ್ಟಾಗ ಆಗ್ತಾವ, ಅವಕ್ಕೆಲ್ಲ ಕಾಲ ಕೂಡ್ ಬರ್ಬೇಕು. ಕೂಡ್ ಬಂದಾಗ್ಲೇ ಆಗದದು. ಮಕ್ಕಳಾಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಏನಂತ ಇನ್ನೊಬ್ರ ಮನೆ ಹೆಣ್ಮಕ್ಳನ್ನಾಗ್ಲಿ ಇನ್ನೊಬ್ರನ್ನಾಗ್ಲಿ ಅಣಗ್ಸದ್ ಬಿಡ್ಬೇಕು. ಯಾಕಂದ್ರೆ ದೇವರು ಎಲ್ಲಾರ್ಗೂ ಒಂದೊಂದ್ ಸಮಸ್ಯೆ ಕೊಟ್ಟೇ ಇರ್ತಾನೆ. ಎಲ್ಲರನ್ನೂ ಸಂದಾಗಿಟ್ಟಿರ್ತಾನೆ ಇಲ್ಲ, ಎಲ್ಲಾರ್ಗೂ ಒಂದೊಂದ್ ಸಮಸ್ಯೆ ಕೊಟ್ಟೇ ಇರ್ತಾನೆ. ಹಾ, ಅದನ್ನ ಅವ್ರ ಮನೆದವ್ರು ಮಾತಾಡ್ತಾರಲ್ಲ, ಇನ್ನೊಬ್ರ ಮನೆದ್ ಮಾತಾಡ್ತಾರೆ. ಅವ್ರ ಮನೆ ಅದೇನ ದೋಸೆ ತೂತದ ನಮ್ಮ ಮನೆಗಳೊಳಗೆ, ಅವ್ರ ಮನೆಗಳೊಳಗೆ ಮುತ್ತು ತೂತಾಗಿರ್ತದ, ನೋಡ್ತೀರಲ್ಲ ಅವರು. ನಮ್ಮ ಮನೆ ದೋಸೆ ಬಗ್ಗೆ ಮಾತಾಡ್ತಾರ ಅವ್ರು. ಹಾ, ಅಂತ ಒಂದ್ ಮೂರು ಜನ. ನಾಳೆ ಜೊತೆಗೆ ಇದ್ದು ಕರ್ಕೊಂಬರ್ತೀನಿ ಬಿಡಿ. ಇನ್ನೊಂದ್ಸರಿ ಹೇಳು, ನಾಳೆ ಹೋಗಲ್ಲ ಅಂದ್ರೆ ನೀನ್ ಜಾಸ್ತಿ ಏನ್ ಇದ್ ಮಾಡಕ್ ಹೋಗ್ಬೇಡ, ನೀನೇ ಬರಂತೆ, ಆಯ್ತೇನು? ಯಾಕೆ ಹಿಂಗೆ ಹಿಂಗೆ ಮಧ್ಯಾಹ್ನನೇ ಬಂದಿಲ್ಲ ಏನು ಹೇಳು? ಓ ಅದೇಯ, ಹೊಲತವಿಂದ ಮಟ್ಟೆ ತಂದು ಎರಿದಿರಲ್ಲ, ತಗೊಂಡೋಗೋನೇನಂತ ಮಾಡಿದ್ದೆ. ಅದು ಸಿಪ್ಪೆನೂ, ಕಾಯಿ ಸಿಪ್ಪೆನೂ, ಅದನ್ನ ಒಲೆಗೆ ಏನು ಇಲ್ಲ ಕಣವ. ಆ, ನೀರುಳ್ಳಿ ಬೇರೆ ಹಚ್ಬೇಕೆ, ಗ್ಯಾಸ್ನ ನೀರು ಕಸಿದ್ರೆ ಆಗೋದೇ ಇಲ್ಲ. ಆ, ನಮ್ಮ ಮಗ ಊರಿಂದ ಬಂದಾನೆ, ಅವ್ನು ಇರೋ ತನಕ ಒಂಚೂರು ದಿನ ಮೈ ತೊಳ್ಕೊಂತಾನೆ, ಕಾಸ್ಬೇಕಲ್ಲ, ಅದಕ್ಕೆ ಏನ್ ಸಿಪ್ಪೆಗಳು ಹೊತ್ಕೊಂಡವರಂತ ಕೇಳಕ್ ಬಂದಿದ್ದೆ. ಹ್ಞೂ, ತಕೊಂಡ್ ಹೋಗು, ಒಂದು ಐದು ಜನ ತುಂಬ್ಕೊಂಡು ಹೋಗು. ನಮ್ಗೊಂದಿಸ್ ಬಿಟ್ಟು ಮೊಟ್ಟೆನೋ ಅವನು ಎರಡೂವರೆ ಮೊಟ್ಟೆನೋ ಎರಡು ಜನ ಇವನು ತುಂಬ್ಕೊಂಡು ಹೋಗು. ಕ್ಲೀನಾಗಿ ಹುಷಾರು, ಹುಳ ಉಪ್ಪಡೆ ಇರ್ತವೆ, ನೋಡ್ಕೊಂಡು ತುಂಬ್ಕ. ಒಂದು ಕಡ್ಡಿ ತಗೊಂಡು ಫಸ್ಟ್ ಅವನ್ನೆಲ್ಲ ಸೈಡಿಗೆ ಹಾಕಿ ನಾವೇ ಕೊಡಿ ಕೊಡಿ ತುಂಬ್ಕೊಂಡು ಹೋಗು. ಸುಮ್ಮನೆ ಹೆಂಗಿರ್ತಾವ ಹಂಗೆ ಹಾಕೊಂಡು ಹೋಗ್ಬೇಡ, ಜರಿ ಪಾರಿ ಚೋಳು ಇರ್ತವೆ. ಮತ್ತೆ ನೋಡು, ಒಳಕ್ಕೆ ಹಾಕಿದ್ರೆ ಚೆನ್ನಾಗಿರೋದು. ಸರಿ ತಗ, ಮತ್ತೆ ನಾನು ಮನೆಗೆ ಹೋಗಿ ಬಂದು ಮತ್ತೆ ತುಂಬ್ಕೊಂಡು ಹೋಗ್ತೀನಿ. ಮಳೆ ಮಾಡಿ ಬೇರೆ ಆಗಂಗೈತಿ. ಆ, ಸರಿ ಹೋಗೋದು ಮತ್ತೆ ಅಂದ್ಬಿಡ್ತಾಳೆ. ನಾನು ಒಳಕ್ಕೆ ಹಾಕಿದ್ನಿ, ಕೊಟ್ಟಿಗೆ ಒಳಕ್ಕೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಬರ್ತೀನಿ ತಗ ನಾನು ನಾಳೆಗೆ. ಸರಿ ಸರಿ, ಹೋಗ್ಬಾ. ಹ್ಞೂ, ಎಂಥ ಮಂದಿ ಅಂತಿ. ಈ ಹುಡುಗ ಒಂದು ಸಣ್ಣ ಪುಟ್ಟಕ್ಕೆ ತಲೆ ಕೆಡ್ಸ್ಕೊಂಡು ಹೋಗ್ತೈತಿ. ನಾವು ಹೇಳ್ತೀವಿ, ಪಾಪ ಅವಕ್ಕೆ ಮನ್ಸಿಗೆ ನೋವಾಗಿರ್ತೈತಿ, ಏನು ಮಾಡಂಗಿಲ್ಲ. ದೇವರು ಯಾವಾಗ ಕಂಡ್ಬಿಡ್ತಾನೆ ಅವಾಗ. ದೇವ್ರೇ, ಆ, ಕೊಡಪ್ಪ, ನಿಂಗೆ ಯಾವಾಗ ಕೊಡಂಗಾಕತ್ತವ ಕೊಡು, ಆರೋಗ್ಯವಾಗಿಟ್ಟಿರಿ ಎಲ್ಲರನ್ನು.